ಬೆಳ್ಳಟ್ಟಿ ಸುತ್ತಮುತ್ತ ಇಳೆಗೆ ತಂಪೆರೆದ ಮಳೆ. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದ ಸುತ್ತಮುತ್ತಲಿನ ಹಲವು ಗ್ರಾಮಗಳಲ್ಲಿ ಕಳೆದ ಸೋಮವಾರ ಸಾಯಂಕಾಲ ಮಳೆ ಸುರಿದು ಇಳೆಗೆ ತಂಪೆರೆಯಿತು. ಗುಡುಗು, ಮಿಂಚು, ಗಾಳಿ ಸಹಿತ ಸುಮಾರು ಅರ್ಧ ಗಂಟೆ ಸಮಯ ಸಾಧಾರಣ ಮಳೆ ಸುರಿದಿದ್ದು ಸುಡು ಬಿಸಿಲಿನ ಹೊಡೆತಕ್ಕೆ ಬಸವಳಿದ ಜನರಿಗೆ ಒಂದಿಷ್ಟು ತಂಪಾದ ವಾತಾವರಣ ದೊರೆತು ಖುಷಿ ನೀಡಿತು. ಈ ವರ್ಷದ ಮುಂಗಾರು ಅಶ್ವಿನಿ ಮಳೆ ಪ್ರಾರಂಭದ ಮುನ್ನವೇ ಮಳೆ ಸುರಿಯುತ್ತಿದ್ದು ರೈತರ ಮೊಗದಲ್ಲಿ ಈಗ ಹರ್ಷ ಮೂಡಿಸಿದೆ. News bureau Chandrashekhar Somannavar.
ಹೊಲ ಎಲ್ಲ ತೊಳಿಬೇಕು ನೋಡಿ. ಈಗ ನೀರ್ ಮಳಿ ಬಂದ್ರ ಹೊಲಕ್ಕ ನಾವು ನೀರ್ ಹಾಕೋದ ಬೇಡ. ಯಾಕ್ ಚಂದ ಹೊಲ ಐತ್ ನೋಡಿ. ಗಾಳಿ ಬಂದು. ಮಳೆ ಬರ್ಲಿ, ಮಳಿ ಬರ್ಬೇಕು ಹೊಲ. ಹೌದಿಲ್ಲ?